ಇಂತಹ ಸಂಸ್ಕೃತಿಯನ್ನ ತಿಳ್ಕೋಬೇಕಂತ ಹೇಳಿ ಬಹಳ ಜನ BASAVANNAನವರ ಸಾಮೀಪ್ಯಕ್ಕೆ ಬಂದರು. ಅದರ ಒಳಗ ಒಬ್ಬ ಶರಣ, ಅವನ ಹೆಸರು ಮಡಿವಾಳ ಮಾಚಯ್ಯ. ಮಡಿವಾಳ ಮಾಚಯ್ಯ ಕಲಿ ದೇವರ ದೇವ ಎನ್ನುವ ಅಂಕಿತದಡಿಯಲ್ಲಿ ಹತ್ತು ಹಲವಾರು ವಚನಗಳನ್ನು ಬರೆದ. ಮಡಿವಾಳ ಮಾಚಯ್ಯನೆಂದರೆ ಬರೀ ಬಟ್ಟೆ ತೊಳೆಯುವವನಲ್ಲ, ಅಮ್ಮ ಲಕ್ಷಿಟ್ಕೋಬೇಕು. ಮಡಿವಾಳ ಮಾಚಯ್ಯನೆಂದರೆ ಬರೀ ಬಟ್ಟೆ ತೊಳೆಯುವವನಲ್ಲ, ಮನಕ್ಕೆ ಅಂಟಿದ ಮಲಿನ ತೊಳೆಯುವವನು ಮಡಿವಾಳ ಮಾಚಯ್ಯ. ನಾನು ಹೇಳಿಲ್ಲ, ಅಪ್ಪೋರು ಹೇಳ್ತಾರೆ. ಎನ್ನ ಕಾಯವ ಶುದ್ಧವ ಮಾಡಿದಾತ ಮಡಿವಾಳ ಅಂತಾರೆ BASAVANNA. ಎನ್ನ ಕಾಯವ ಶುದ್ಧವ ಮಾಡಿದಾತ ಮಡಿವಾಳ. ಎನ್ನ ಕಾಯವನ್ನ ಶುದ್ಧ ಯಾರು ಮಾಡಿದಾರ? ಮಡಿವಾಳ ಮಾಡ್ಯಾನ. ಮಡಿವಾಳ ಏನ್ರಮ್ಮ, ಮಡಿವಾಳನ ಸಿಟ್ಟು ಏನ್ರಿ, ಮಡಿವಾಳನ ಸಿಟ್ಟು ಬಟ್ಟಿ ಮ್ಯಾಗಿಲ್ಲ ಏನ್ರಮ್ಮ. ಸೊಸಿ ಸಿಟ್ಟು ಅತ್ತಿ ಮ್ಯಾಗದ ಅಂತ ಆಕಿ ಸೀರೆ ದಪ್ಪ ದಪ್ಪ ಅಂತ ಸಪ್ಪಳಕ್ಕವ್. ಅತ್ತಿ ಮ್ಯಾಗ ಸಿಟ್ಟಿರು ಸಿಟ್ಟಿರೋದ್ರಿಂದನ ವ್ಯತ್ಯಾಸ ಆಗ್ತಾವ. ಆದ್ರ ಮಡಿವಾಳನ ಸಿಟ್ಟು ಬಟ್ಟಿ ಮ್ಯಾಗಲ್ಲ, ಮಡಿವಾಳನ ಸಿಟ್ಟು ಕಲ್ಲ ಮ್ಯಾಗಲ್ಲ, ಮಡಿವಾಳನ ಸಿಟ್ಟು ಬಣ್ ಬಟ್ಟೆಗಂಟಿದ ಮಲಿನತೆ ಮೇಲೆ. ಬಟ್ಟೆಗಂಟಿರ್ತಕ್ಕಂಥ ಹೊಲಸಿನ ಮ್ಯಾಗ ಅವಾಗ ಸಿಟ್ಟದ, ಅದಕ್ಕವ ಸ್ವಚ್ಛ ಮಾಡ್ತಾನ. ಸ್ವಚ್ಛ ವೀರ ಘಂಟೆಯನ್ನ ಹಾಕಿಕೊಂಡು, ವೀರ ಖಡ್ಗವನ್ನು ಹಿಡಿದುಕೊಂಡು ಇಷ್ಟಲಿಂಗಧಾರಿಗಳಾದವರ ಬಟ್ಟೆಯನ್ನು ಮಾತ್ರ ತೊಳಿತಕ್ಕಂಥ ಮಡಿವಾಳ. ಉಳಿದವ್ರದ್ದು ತೊಳೆದಿಲ್ಲ ಅವರು. ಕಾಯಕ ನಿಷ್ಠೆ ನೆನಪಿಟ್ಟುಕೊಳ್ಳಿ, ಧರ್ಮನಿಷ್ಠೆ ಅಂತಾರೆ ಇದಕ್ಕೆ. ಧರ್ಮನಿಷ್ಠೆ, ಧರ್ಮನಿಷ್ಠೆ. ನಾವೇನದೀವಲ್ಲ, ನಾವೆಲ್ಲರದಿಲ್ಲ. ಹ್ಮ್ ನಿಮಗ ಪೂರ್ಣವಾಗಿ ಬಸವ ತತ್ವದಡಿಯಲ್ಲಿ ಕಲ್ಯಾಣ ಮಹೋತ್ಸವವನ್ನು ಮಾಡ್ಕೊಳ್ಳಕ ಆಗಲಾರದವ್ರು ನಿಮಗೆ ಲಗ್ನ ಪತ್ರ ಕೊಟ್ಟಿರ್ತಾರೆ. ಸಂಬಂಧಗಳನ್ನ ಕೆಡಿಸ್ಕೊಳ್ಳಕ್ ಆಗೋದಿಲ್ಲ, ಆಗತ್ತ ಇಲ್ಲ. ಆವಾಗ ನೀವು ಅಲ್ಲಿ ಹೋದ್ರಿ ಅಂದ್ರೆ ನೀವು ಪರ್ಸ್ನ್ಯಾಗ ಜೇಬ್ನ್ಯಾಗ ಹೂ ಒಯ್ಬೇಕು, ನೀವು ಹೂ ಇಟ್ಕೊಂಡು ಹೋಗ್ಬೇಕು. ಹೂ ಅವ್ರು ಅಕ್ಕಿ ಕಾಳು ಹಾಕ್ತಾರ, ಹಾಕಲಿ. ನೀವೇನು ಮಾಡ್ಬೇಕು? ಪುಷ್ಪ ಹಾಕ್ಬೇಕು. ಏನಮ್ಮ, ನೀವು ಪುಷ್ಪ ಹಾಕಬೇಕು. ನಮ್ಮ ಧರ್ಮಕ್ಕೆ ನಾವು ಇರ್ಬೇಕಲ್ಲ, ಅವ್ರು ಮಾಡಲಿ ನಮ್ಮ ಧರ್ಮ. ಯಾರ ಲಿಂಗೈಕ್ಯರಾಗ್ಯಾರ ಅಲ್ಲಿ ಹೋಗ್ತೀರಿ, ಅಲ್ಲಿ ಹೋದ ತಕ್ಷಣ ಒಂದು ಹೂ ಇಡ್ತೀರಿ, ಒಂದು ಮಾಲಿ ಇಡ್ತೀರಿ, ಕೈ ಮುಗಿರಿ. ಯಮ್ಮವರಿಗೆ ಸಾವಿಲ್ಲ, ಯಮ್ಮವರು ಸಾವನರಿಯರು. ಒಂದು ವಚನ ಹೇಳ್ರಿ, ಅವ್ರಿಗೆ ಸಾಂತ್ವನ ಹೇಳ್ರಿ, ಬರ್ರಿ. ಹುಟ್ಟಹಬ್ಬ ಐತ್ರಿ, ಬರ್ಬೇಕಂತ ಕರೀತಾರ ಪಕ್ಕದ ಮನೆಯವರು, ಅವ್ರ ಮನೆಗೆ ಹೋಗ್ರಿ. ಆ ಹುಡುಗನ ಕೈಯಾಗ ಒಂದು ನೋಟ್ಬುಕ್ಕ, ಒಂದು ಪೆನ್ನ ಕೊಡ್ರಿ, ಇಲ್ಲ ಒಂದು ವಚನ ಪುಸ್ತಕ ಕೊಡ್ರಿ. ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಬರೀರಿ, ಆ ಹುಡುಗನ ತೊಟ್ಲಾಗಿಡ್ರಿ, ಒಳ್ಳೇದಾಗಲ್ಲ ಅಂತ ಹೇಳಿ ಬರ್ರಿ. ನಮ್ಮ ಸಂಸ್ಕೃತಿಯನ್ನ ನಮ್ಮ ತಳಹದಿಯ ಮೇಲೆ ಎಲ್ಲಾದರೂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನುವ ತಲೆಬರಹದ ಮಂತ್ರವನ್ನು ಬರೀಲಾರದ್ದು ಯಾವುದ ಕಾರ್ಯಕ್ರಮ ಇದ್ರೆ ಹೋಗಬಾರ್ದು, ಬರೀಲಾರದ್ದಿದ್ರೆ ಹೋಗಬಾರ್ದು, ಅದನ್ನು ಹಾಕಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ ಇರಲಾರದ ಮನೆ, ಪತ್ರಿಕೆ, ಬೋರ್ಡ ಏನದಾವಲ್ಲ ಅವು ತಲೆ ಇಲ್ಲದ ದೇಹ. ಬೋರ್ಡ್ ಇಲ್ಲದ ಬಸ್ಸ, ಅಡ್ರೆಸ್ ಇಲ್ಲದ ಪತ್ರ, ತಾಳಿ ಇಲ್ಲದ ಹೆಣ್ಮಗಳು ಎಲ್ಲಿ ಹೋಕಾರ ಏನ್ ಮಾಡ್ತಾರೆ? ಬೋರ್ಡ್ ಇಲ್ಲದ ಬಸ್ಸ, ನೀವು ಹೊಂಟೀರಿ ಧಾರವಾಡಕ್ಕ, ಬೋರ್ಡ್ ಇಲ್ಲ, ಅದು ನಿಮ್ಮ ಸುರಕ್ಷಿತ ಸ್ಥಳಕ್ಕೆ ಒಯ್ಯಬಲ್ಲದೆ? ಬೋರ್ಡ್ ಇಲ್ಲದ ಬಸ್ಸು, ಅಡ್ರೆಸ್ ಇಲ್ಲದ ಪತ್ರ, ಹಾಕ್ರ ನೋಡು ಪತ್ರ. ಈಗ ನಾವು ಊರಿಗೆ ಹೋಗ್ತೀವಿ, ಆಶ್ರಮಕ್ಕೆ ಮುಗಿಸ್ಕೊಂಡು ಹೋಗಿ ಒಂದು ಪತ್ರ ಬರೀರಿ, ನಮಗೆ ಅಡ್ರೆಸ್ ಹಾಕ್ಬಿಡ್ರಿ, ಮುಟ್ತದನ? ನಿಂಬುದೂ ಇಲ್ಲ, ನಂದೂ ಇಲ್ಲ, ಯಾರಿಗೆ ಮುಟ್ಟಬೇಕು? ಡಬ್ಬಿ ಕಸದ್ದು. ಅಡ್ರೆಸ್ ಇಲ್ಲದ ಪತ್ರ, ಬೋರ್ಡ್ ಇಲ್ಲದ ಬಸ್ಸ, ಲಿಂಗ್ ಇರಲಾರ್ದವ, ತಾಳಿರಲಾರ್ದವ್ರು ಏನ್ ಮಾಡೋದು? ಅದು ಅದಕ್ಕೆ ಮುಖ್ಯವಾಗಿ ನಮ್ಮ ಸಂಸ್ಕೃತಿಯನ್ನ ನಾವು ಅಳವಡಿಸಿಕೊಳ್ಳಬೇಕು, ಅಳವಡಿಸಿಕೊಳ್ಳಬೇಕು. ಹಂಗ ನಮ್ಮ ಶರಣರು ಯಾರ ಎದಿ ಮ್ಯಾಗ ಲಿಂಗದ, ಯಾರು BASAVANNA ನ ಅನುಭವ ಮಂಟಪಕ್ಕ ಬರತಾರ, ಯಾರ ಕಾಯಕ ಜೀವಿಗಳದಾರ, ಯಾರ ದಾಸೋಹಿಗಳದಾರ, ಅವ್ರದ ಮನಿ ಬಟ್ಟೆ ಮಾತ್ರ ತೊಳಿತೀನಿ ಅಂತಿದ್ದ ವೀರಗಂಟೆಯ ಮಡಿವಾಳ ಮಾಚಯ್ಯ. ಇದು ನಿಷ್ಠ. ನಮ್ಮ ಸತ್ಯಕ್ಕದಾಳಲ್ಲ, ಕಸ ತೆಗೆಯು ಸತ್ಯಕ್ಕ, ಕಸ ತೆಗೆಯು ಸತ್ಯಕ್ಕ ನೂರ ಶಿವಮೊಗ್ಗ ಜಿಲ್ಲಾದೊಳಗೆ, ಶಿವಮೊಗ್ಗ ಜಿಲ್ಲಾದೊಳಗೆ ಹಿರೇಜಂಬೂರು ಅಂತ ಬರ್ತದೆ. ಹಿರೇಜಂಬೂರು ಒಮ್ಮೆ ಅಂತಲ್ಲಿ ಪ್ರವಾಸ ಮಾಡ್ರಿ ಏನ್ರಿ, ಒಂದು ಗಾಡಿದಾಗ ಸೀಟ್ ಖಾಲಿ ಇದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ರಿ. ನೀವೆಲ್ಲ ಮುಗಿಸೇ ಬಂದಿರ್ತೀರಿ, ನೀವು ಹುಬ್ಳಿಯವರು, ಕರ್ಕೊಂಡು ಹೋಗೋದಾಕತಿ ಅಂತ ಹೇಳಿ. ಇನ್ನೊಮ್ಮೆ ಹೋದ್ರಂದ್ರೆ ಕರ್ಕೊಂಡು ಹೋಗ್ರಿ. ಎಲ್ಲ ಅಲ್ಲೇ ಬರ್ತಾವೆ. ಬಳ್ಳಿಗಾವೆ, ಭಕ್ತ ಸಿರಿಯಾಳನ ಶಿರಾಳಕೊಪ್ಪ, ಮುಕ್ತಾಯಕ್ಕನ ಮುತ್ತಿಗಿ, ಏನ್ರಿ ಸರ್ವಜ್ಞನ ಮಾಸೂರ, ಎಲ್ಲ ನೋಡಿರಿಲ್ಲ ನೀವು? ಬಹಳ ಸಂತೋಷ. ತೀರ್ಥಕ್ಷೇತ್ರ ಬೇರೆ, ಪುಣ್ಯಕ್ಷೇತ್ರ ಬೇರೆ, ಶರಣಕ್ಷೇತ್ರ ಬೇರೆ. ಆ ಹಿರೇಜಂಬೂರ್ ನೋಡಿ ಬಂದಿರಿ ನೀವೆಲ್ಲರೂ. ಹಿರೇಜಂಬೂರದ ಒಳಗೊಂದು ಸತ್ಯಕ್ಕನ ಮೂರ್ತಿ ಐತಿ, ಅದನ್ನು ನೋಡಿರ್ಬೋದು ನೀವು, ಹೌದಾ? ನೋಡಿರಿ. ಆ ಮೂರ್ತಿ ಒಳಗೆ ಏನದ ಲಕ್ಷ ಕೊಟ್ಟು ನೋಡಿರಿ? ನೋಡ್ರಿ, ಆ ಮೂರ್ತಿ ಒಳಗೆ ಏನದ? ಸತ್ಯಕ್ಕ ಕಸಬಾರಿಗೆ ತಗೊಂಡ ಕಸ ಗುಡಿಸೋದೊಂದು ಚಿತ್ರ ಐತಿ, ಕೆತ್ತ್ಯಾರದ ನೋಡಿರಿ? ಹಾ, ಅದಕ್ಕೆ ನೀವು ಪಕ್ಕ ನೋಡಿಲ್ಲ ಅಂತ ಹೇಳಕತ್ತೀನಿ. ನಾನು ಕರ್ಕೊಂಡು ಹೋದ್ರೆ ಪೂರ್ಣ ಆಗೋದು ಅದು. ಗಾಬರಿ ಆಗ್ಬಿಡ್ರಿ, ನಮ್ಮ ರೊಕ್ಕನ ಹಾಕೊಂಬರ್ತೀವಿ. ಕಸ ತೆಗ್ಯಾಕತ್ಯಾಳಕಿ ಸತ್ಯಕ್ಕ. ಸತ್ಯಕ್ಕ ಕಸ ತೆಗ್ಯಾಕತ್ಯಾಳ. ಬಾಜು ಒಂದು ನಾಯಿ, ನಾಯಿ ಅದ, ನಾಯಿ ನಾಯಿ ಅದ. ಹಾ, ಆ ನಾಯಿ ಮ್ಯಾಗ ಪುಸ್ತಕ ಅದಾವ, ನಾಯಿ ಮ್ಯಾಗ ಪುಸ್ತಕ ಅದಾವ, ಮೂಲ್ಯಾಗ ನಾಯಿ ಮಾಡ್ಯಾರ. ಏನು ಹನ್ನೆರಡನೇ ಶತಮಾನದೊಳಗ ಸತ್ಯಕ್ಕಗ ಪಂಡಿತರನಿಸ್ಕೊಂಡವರೆಲ್ಲ, ನಾ ನಾ ಜ್ಞಾನಿ ಅನ್ನುವ ಅಹಂಕಾರಿಗಳೆಲ್ಲ ನಮ್ಮ ಓಣಿ ಕಸ ಗೂಡಿಸಂದ್ರಂತ ಹೆಣ್ಮಗಳಿಗೆ. ಶರಣರ, ನಿಮ್ಮ ಎದಿ ಮ್ಯಾಗ ಲಿಂಗ ಐತೇನಂತ ಕೇಳಿದ್ಲತ್ತಕಿ. ಯಾರ್ಯಾರ ಎದಿ ಮ್ಯಾಗ ಲಿಂಗ ಐತೆ ಅವ್ರದ್ದು ಅಷ್ಟ ಗೂಡ್ಸಾಕಿ. ನಾನು ಪುಸ್ತಕ ಓದಿನಿ, ಜ್ಞಾನ ಪಡ್ಕೊಂಡಿನಿ, ಪಂಡಿತದೀನಿ ಅಂದ್ರೆ ನನ್ ನಾನು ನಡೆಯಂಗಿಲ್ಲ ಅಂದ್ಲು. ಏ, ನಾವು ಬುದ್ಧಿವಂತರು, ನಾವು ಜ್ಞಾನಿಗಳು, ಬಹಳ ಓದ್ಕೊಂಡಿವಿ, ಬಹಳ ಅಭ್ಯಾಸ ಮಾಡಿವಿ, ನಮಗ ಅಂಥ ಬಿರುದದ, ನಮಗ ಹಿಂದೆ ಬಿರುದದ, ನಮಗ ಮುಂದೆ ಬಿರುದದ ಅಂದ್ರಂತವಳಿಗೆ. ಅವಳಂದಳಂತ, ನಮ್ಮಪ್ಪ BASAVANNA ಇರುವ ಕಲ್ಯಾಣದ ಬೀದಿ ಒಳಗಿನ ನಾಯಿ ಸಹಿತ ನಿಮ್ಕಿಂತ ಹೆಚ್ಚು ಓದ್ಯಾವ ಅಂದ್ಲಂತಕಿ. ಮಜಾ ಐತಿಲ್ಲ? ಸ್ವಲ್ಪ ಬಿರುಸಾದ್ರೂ ಸತ್ಯ. ಕಲ್ಯಾಣದೊಳಗಿನ ನಾಯಿನೂ ಓದ್ಯಾವ. ಪುಸ್ತಕ ಓದೋದು ಮುಖ್ಯ ಅಲ್ಲ, ಜ್ಞಾನ ಜ್ಞಾನ ಅನ್ನೋದು ಬಹಳ ಮುಖ್ಯ, ಕ್ರಿಯಾ ಅನ್ನೋದು ಬಹಳ ಮುಖ್ಯ, ಅರಿವು ಅನ್ನೋದು ಬಹಳ ಮುಖ್ಯ, ಆಚಾರ ಅನ್ನೋದು ಬಹಳ ಮುಖ್ಯ. ನಮ್ಮ ಸಂಸ್ಕೃತಿ ಅರಿವು ಆಚಾರಗಳ ಸಂಸ್ಕೃತಿಯದ, ಕ್ರಿಯಾಜ್ಞಾನದ ಸಂಸ್ಕೃತಿಯದ ತಿಳ್ಕೊಳ್ರಿ ಅಂತ ಹೇಳಿದ್ಲಂತವಳು. ನಿಷ್ಠಾ ನಿಷ್ಠ ಹಂಗಿವ ಈ ಶರಣ.